ಕೇಂದ್ರ ಸರ್ಕಾರ ಎಂ ಪಿಗಳು ಈಗಲೂ ಕೂಡ ಸದ್ಯ ಒಪ್ಕೊಂಡಿದ್ದಾರೆ ನಮ್ಮಿಂದನೇ ತಪ್ಪಾಗಿದೆ ನಾವೇ ಗೊಬ್ಬರ ಕೊಡಬೇಕು ಅಂತೇಳಿ ಕೂಡಲೇ ರೈತರಿಗೆ ಗೊಬ್ಬರನ ಯಾಕೆಂದ್ರೆ ಹೆಚ್ಚಿಗೆ ಮಳೆ ಆಗಿರೋದ್ರಿಂದ ವ್ಯವಸಾಯ ಜಾಸ್ತಿ ಆಗಿದೆ ಬೇಡಿಕೆ ಕೂಡ ಇದೆ ಸೊ ಕೂಡಲೇ ಗೊಬ್ಬರ ಕೊಡ್ಸಿದ್ರೆ ನಮ್ಮ ರೈತರಿಗೆ ಒಳ್ಳೇದಾಗ್ತದೆ ನಾವೀಗಾಲೇ ಒತ್ತಾಯವನ್ನು ನಾವು ಮಾಡ್ತಾ ಇದೀವಿ ಬಿಜೆಪಿ ಏನ್ ಮಾಡ್ತಾರೆ ಬಿಜೆಪಿ ಅವ್ರ ಮೇಲೆ ಪ್ರತಿಭಟನೆ ಮಾಡ್ಕೋಬೇಕು ಅವರ ಅಗ್ರಿಕಲ್ಚರ್ ಮಿನಿಸ್ಟರ್ ಮೇಲೆ ಅವರ ಫರ್ಟಿಲೈಸರ್ ಮಿನಿಸ್ಟರ್ ಮೇಲೆ ಅವರು ಪ್ರತಿಭಟನೆ ಮಾಡಬೇಕು ನಮ್ಮ ಮೇಲೆ ಯಾಕೆ ಮಾಡ್ತಾರೆ ಗೊಬ್ಬರ ಇದೆಯಾ ಗೊಬ್ಬರ ಇಲಾಖೆ ಹತ್ರ ಇದ್ಯಾ ಗೊಬ್ಬರ ಫ್ಯಾಕ್ಟ್ರಿಗಳು ನಮ್ಮತ್ತಿದ್ಯಾ ಏನಿಲ್ಲ ಗೊಬ್ಬರ ಇರೋದೆಲ್ಲ ಅವ್ರಕ್ಕಿಲ್ಲ ಅವ್ರ್ ಕೊಡೋದು ನಾವು ಹೊಂಚೋದಷ್ಟೇ ನಾವು ಒಂಚೇಟ್ರಲ್ಲಿ ಏನಾದ್ರು ತಾರತಮ್ಯ ಮಾಡಿದರೆ ಎಲ್ಲ ಲೆಕ್ಕ ಇದೆ ಯಾವ ಸೊಸೈಟಿಗೆ ಎಷ್ಟೆಷ್ಟು ಗೊಬ್ಬರ ಬಂದಿದೆ ಯಾವ ಡಿಸ್ಟಿಕ್ ಗೊಬ್ಬರ ಬಂದಿದೆ ಎಲ್ಲ ದಾಖಲೆ ಇದೆ ಎಲ್ಲ ಪರಿಶೀಲನೆ ಮಾಡಿ ಎಲ್ಲರಿಗೂ ನೋಡ್ತೀವಿ ಪಾಪ ನಾವು ರೈತರಿಗೆ ಸಹಾಯ ಮಾಡಬೇಕು ಅಂತ ಹಿಂದೆ ಗೊಬ್ಬರ ಕೊಡೋಕ್ಕಾಗದೆ ಸರ್ಕಾರ ಇದ್ದಾಗ ಗುಂಡಾರಿಸಿದ್ರು ನಾವು ಯಾವ ಕಾರಣಕ್ಕೂ ಆ ಕೆಲಸಕ್ಕೆ ಹೋಗಿಲ್ಲ ನಾವು ಹೋಗೋದು ಇಲ್ಲ